ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಹಿಟ್ಲರ್ನ ಆರಂಭಿಕ ಜೀವನದ ಬಗ್ಗೆ, ನಾಜಿ ಪಕ್ಷದ ಸ್ಥಾಪನೆ ಕುರಿತು, ಅಷ್ಟೇ ಅಲ್ಲದೆ ನಾಜಿ ಸಿದ್ಧಾಂತ ಹಾಗೂ ಅದರ ಪ್ರಮುಖ ಲಕ್ಷಣಗಳ ಕುರಿತು ಇವತ್ತಿನ ವಿಡಿಯೋದೊಳಗೆ ಚರ್ಚೆ ಮಾಡೋಣಂತ. ಜರ್ಮನಿಯ ನಾಜಿ ಸರ್ವಾಧಿಕಾರದ ಸ್ಥಾಪಕ ಮತ್ತು ನಾಜಿ ಪಕ್ಷದ ಪಿತಾಮಹ ಅಡಾಲ್ಫ್ ಹಿಟ್ಲರ್ 1889 ಏಪ್ರಿಲ್ 20ರಂದು ಆಸ್ಟ್ರಿಯಾದ ಬ್ರಾನವ್ ಎಂಬಲ್ಲಿ ಜನಸ್ಥಾನ. ಇವನ ತಂದೆ ಅಲಾಯಸ್ ಆಸ್ಟ್ರಿಯಾದ ಸೇವೆಯೊಳಗ ಸುಂಕದ ಅಧಿಕಾರಿಯಾಗಿರ್ತಾನ. ಇವನ ತಾಯಿ ಕ್ಲಾರ್ ಪೊಲ್ಜಲ್ ಅವಿದ್ಯಾವಂತೆ ಆಗಿರ್ತಾಳ. ಇವನ ವಯಸ್ಸು ಸಣ್ಣ ಇರುವಾಗಲೇ ಇವನು ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾಗಿರ್ತಾನ. ಇವನಿಗೆ ಬಡತನದಿಂದ ಉತ್ತಮ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಿರಂಗಿಲ್ಲ. ಜೀವನೋಪಾಯಕ್ಕಾಗಿ ಚಿತ್ರಗಳನ್ನು ಬರೆದು ಅವುಗಳನ್ನು ಮಾರಿ ತನ್ನ ಜೀವನವನ್ನು ನಡೆಸ್ತಿರ್ತಾನ. 18ನೇ ವಯಸ್ಸಿನಲ್ಲಿ ಉದ್ಯೋಗವನ್ನು ಅರಸುತ್ತಾ ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾಕ್ಕೆ ತೆರಳ್ತಾನ. ಅಲ್ಲಿ ಕಟ್ಟಡಗಳಿಗೆ ಸುಣ್ಣ ಬಣ್ಣ ಹಚ್ಚೋ ಕೆಲಸವನ್ನು ಮಾಡ್ತಿರ್ತಾನ. ಆದರೆ ಅದರಿಂದ ಬರೋ ಹಣದೊಳಗೆ ಇವನ ಜೀವನ ನಡೆಸಲಿಕ್ಕೆ ಕಷ್ಟ ಆಗ್ತಿರೋದ್ರಿಂದ ಅಲ್ಲಿಂದ 1912ರಲ್ಲಿ ಬವೇರಿಯಾದ ರಾಜಧಾನಿ ಮ್ಯೂನಿಕ್ ನಗರಕ್ಕೆ ತೆರಳ್ತಾನ. ಅಲ್ಲಿದ್ದಾಗ ಜರ್ಮನ್ ಜನಾಂಗದ ಬಗ್ಗೆ ಗೌರವವನ್ನು ಹಾಗೆ ಯಹೂದಿಯರ ಬಗ್ಗೆ ದ್ವೇಷವನ್ನು ಬೆಳೆಸ್ಕೋತಾನ. 1914ರಲ್ಲಿ ಬವೇರಿಯಾದ ಸೈನ್ಯವನ್ನು ಸೇರಿ ಪ್ರಥಮ ಮಹಾಯುದ್ಧದಲ್ಲಿ ಜರ್ಮನ್ ಪಡೆಗಳ ಪರವಾಗಿ ಹೋರಾಡಿ ಐರನ್ ಕ್ರಾಸ್ ಎಂಬ ವೀರ ಪ್ರಶಸ್ತಿಯನ್ನು ಪಡಿತಾನ ಮತ್ತು ದಿನಪತ್ರಿಕೆಗಳನ್ನು ಓದೋ ಮೂಲಕ ವಿದ್ಯಮಾನಗಳನ್ನು ಅರಿತುಕೊಳ್ತಾನ. ಅಡಾಲ್ಫ್ ಹಿಟ್ಲರ್ ಪ್ರಥಮ ಮಹಾಯುದ್ಧದ ನಂತರ ಮ್ಯೂನಿಕ್ನಲ್ಲಿ ಗೂಢಾಚಾರವಾಗಿ ಸೇವೆಯನ್ನು ಪ್ರಾರಂಭ ಮಾಡ್ತಾನ. ಆಗ ಜರ್ಮನಿಯೊಳಗ ಯುದ್ಧದ ಪರಿಣಾಮವಾಗಿ ಆರ್ಥಿಕ ಮುಗ್ಗಟ್ಟು, ಕೃಷಿ, ಕೈಗಾರಿಕೆ, ವಾಣಿಜ್ಯಗಳ ಹಿನ್ನಡೆ, ಅಂಚೆ, ತಂತಿ, ರೈಲ್ವೆ ಮುಂತಾದ ಸಂಪರ್ಕ ಮಾಧ್ಯಮಗಳ ನಾಶ ಇರಬಹುದು, ನಿರುದ್ಯೋಗ ಸಮಸ್ಯೆ ಕಾಣಿಸ್ಕೋತಾವ. ಆಗಿನ ಆಡಳಿತಾರೂಢ ಪ್ರಜಾಪ್ರಭುತ್ವ ಸರ್ಕಾರ ವಿಫಲ ಆಗ್ತದ. ಇಂತಹ ಸಂದರ್ಭದಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಜರ್ಮನ್ ಕಾರ್ಮಿಕ ಪಕ್ಷ ಹುಟ್ಕೋತದ. ಇದರ ಸದಸ್ಯನಾದಂತಹ ಹಿಟ್ಲರ್ ಅಲ್ಪಾವಧಿಯೊಳಗ ಅದರ ಹೆಸರನ್ನು ರಾಷ್ಟ್ರೀಯ ಸಮಾಜವಾದಿ ಪಕ್ಷ ಅಥವಾ ನಾಜಿ ಪಕ್ಷ ಅಂತ ಬದಲಾಯಿಸ್ತಾನ. ಇದರ ಚಿಹ್ನೆ ಸ್ವಸ್ತಿಕ್ ಆಗಿತ್ತು. 1919ರಲ್ಲಿ 7 ಜನ ಸದಸ್ಯರನ್ನು ಹೊಂದಿದ್ದಂತಹ ಪಕ್ಷ ಕೆಲವೇ ವರ್ಷಗಳಲ್ಲಿ ರಾಷ್ಟ್ರೀಯ ಪಕ್ಷವಾಗಿ ಬೆಳೀತದ. ಜರ್ಮನ್ನರಿಗಾಗಿ ಜರ್ಮನಿ ಎಂಬುದು ಪಕ್ಷದ ಘೋಷ ವಾಕ್ಯವಾಗಿರ್ತದ. ಈ ಪಕ್ಷ ಜರ್ಮನ್ನರ ಏಳಿಗೆ, ಪ್ರಗತಿ ಮತ್ತು ಸಂಘಟನೆಗಾಗಿ ಹೋರಾಟವನ್ನು ನಡೆಸ್ತದ.
ಹರಿದು ಹಂಚಿ ಹೋಗಿದ್ದಂತಹ ಜರ್ಮನ್ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಅವರಲ್ಲಿ ರಾಷ್ಟ್ರೀಯ ಐಕ್ಯತೆ ಮೂಡಿಸೋದಾಗಿ ಇದು ತಿಳಿಸ್ತದ. ಹಿಟ್ಲರ್ನ ನಾಯಕತ್ವದ ನಾಜಿ ಪಕ್ಷ 1923 ನವೆಂಬರ್ 8ರಂದು ಮ್ಯೂನಿಕ್ ನಗರದ ಬೀರ್ ಹಾಲ್ನಲ್ಲಿ ಲೂಡೆನ್ಡ್ರಾಫ್ನ ನಾಯಕತ್ವದೊಳಗ ವಿಮಾರ್ ಗಣರಾಜ್ಯವನ್ನು ಪತನಗೊಳಿಸಲಿಕ್ಕೆ ಕ್ಷಿಪ್ರ ಕ್ರಾಂತಿಯನ್ನು ನಡೆಸ್ತದ. ಇದರಿಂದ ಹಿಟ್ಲರ್ನನ್ನು ಬಂಧಿಸಿ ಒಂದು ವರ್ಷ ಸೆರೆವಾಸ ಶಿಕ್ಷೆಯನ್ನು ನೀಡಲಾಗ್ತದ. ಸೆರೆಯಲ್ಲಿರುವಾಗ ಹಿಟ್ಲರ್ ಮೇನ್ ಕ್ಯಾಂಪ್ ಅಥವಾ ನನ್ನ ಹೋರಾಟ ಎಂಬ ಸ್ವ ಆತ್ಮಕಥನವನ್ನು ರಚಿಸ್ತಾನ. ರುಡಾಲ್ಫ್ ಹೆಸ್ ಎಂಬ ಹಿಟ್ಲರ್ನ ಅಂಗರಕ್ಷಕ ಈ ಗ್ರಂಥ ರಚನೆಯೊಳಗ ಹಿಟ್ಲರ್ನಿಗೆ ಸಹಾಯ ಮಾಡ್ತಾನ. ಇದು 1925ರಲ್ಲಿ ಪ್ರಕಟ ಆಗ್ತದ. ಈ ಕೃತಿಯು ಜರ್ಮನಿಯ ಭವಿಷ್ಯದ ಯೋಜನೆಗಳನ್ನು ಒಳಗೊಂಡಿದ್ರಿಂದ ಇದನ್ನು ನಾಜಿಗಳ ಬೈಬಲ್ ಅಂತ ಕರೆದು ಇದು ಪ್ರಸಿದ್ಧ ಆಗ್ತದ. 1925ರಲ್ಲಿ ಬಂಧನದಿಂದ ಬಿಡುಗಡೆಗೊಂಡ ಹಿಟ್ಲರ್ ನಾಜಿ ಪಕ್ಷದ ಸಂಘಟನೆಗಾಗಿ ಶ್ರಮಿಸ್ತಾನ. 1925ರಲ್ಲಿ ಜರ್ಮನಿಯ ಪಾರ್ಲಿಮೆಂಟ್ ರಿಕ್ಸ್ಟಾಗ್ಗೆ ನಡೆದಂತಹ ಚುನಾವಣೆಯೊಳಗ ನಾಜಿ ಪಕ್ಷ ಸ್ಪರ್ಧೆ ಮಾಡಿ 14 ಸ್ಥಾನಗಳನ್ನು ಪಡೀತದ. 1930ರಲ್ಲಿ 107, 1932ರಲ್ಲಿ 230 ಮತ್ತು 1933ರ ಸಾರ್ವತ್ರಿಕ ಚುನಾವಣೆಯೊಳಗ ಒಟ್ಟು 608 ಸ್ಥಾನಗಳಲ್ಲಿ 288 ಸ್ಥಾನಗಳನ್ನು ಪಡೆದು ಬಹುಮತ ಪಕ್ಷವಾಗಿ ಆಯ್ಕೆಗೊಳ್ತದ. ಜರ್ಮನಿಯ ಗಣರಾಜ್ಯದ ಅಧ್ಯಕ್ಷನಾದಂತಹ ಹಿಂಡನ್ಬರ್ಗ್ ಹಿಟ್ಲರ್ನನ್ನು 1933ರಲ್ಲಿ ಪ್ರಧಾನಮಂತ್ರಿಯಾಗಿ ನೇಮಿಸ್ತಾನ. 1934ರಲ್ಲಿ ಹಿಂಡನ್ಬರ್ಗ್ ಮರಣ ಹೊಂದಿದ್ರಿಂದ ಹಿಟ್ಲರ್ ತಾನೇ ಜರ್ಮನಿಯ ಅಧ್ಯಕ್ಷ ಅಥವಾ ರಾಷ್ಟ್ರ ನಾಯಕ ಅಂತ ಘೋಷಿಸ್ಕೊಳ್ತಾನ. ಜರ್ಮನಿಯ ಎಲ್ಲ ಅಧಿಕಾರವನ್ನು ತನ್ನ ಕೈಯಲ್ಲಿ ಕೇಂದ್ರೀಕರಿಸಿಕೊಂಡು ವಿಮರ್ ಗಣರಾಜ್ಯವನ್ನು ಪತನಗೊಳಿಸಿ ಜರ್ಮನಿಯ ಸರ್ವಾಧಿಕಾರಿ ಆಗ್ತಾನ. ಇವನ ಕಾಲದ ಜರ್ಮನ್ ಸಾಮ್ರಾಜ್ಯವನ್ನು ಮೂರನೆಯ ಸಾಮ್ರಾಜ್ಯ ಅಂತ ಕರೆಯಲಾಗ್ತದ. ಕದಂಗಿ ದಳ. ಹಿಟ್ಲರ್ ನಾಜಿ ವಿರೋಧಿಗಳನ್ನು ದಮನ ಮಾಡಲಿಕ್ಕೆ, ಅಷ್ಟೇ ಅಲ್ಲದೆ ನಿರಂಕುಶ ಆಳ್ವಿಕೆಯನ್ನು ಆರಂಭ ಮಾಡಲಿಕ್ಕೆ, ಸಮತಾವಾದಿಗಳನ್ನು ಅಂಕಿತದಲ್ಲಿಡಲಿಕ್ಕೆ, ಎಲ್ಲ ಕ್ಷೇತ್ರಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸಲಿಕ್ಕೆ, ಇತರ ಪಕ್ಷಗಳು ತಲೆ ಎತ್ತದಂತೆ ನೋಡಿಕೊಳ್ಳಲು, ನಾಜಿ ಪಕ್ಷದ ಧ್ಯೇಯ ಧೋರಣೆಗಳನ್ನು ಜನಪ್ರಿಯಗೊಳಿಸಲಿಕ್ಕೆ, ಪಕ್ಷದ ವರಿಷ್ಠರ ರಕ್ಷಣೆ ಮತ್ತು ಆಜ್ಞೆಗಳನ್ನು ಅನುಷ್ಠಾನಕ್ಕೆ ತರಲು ಈ ಕದಂಗಿ ದಳ ಮತ್ತು ರುದ್ರದಳ ಎಂಬ ಯೋಧರ ಪಡೆಗಳನ್ನು ಕಟ್ತಾನ ಮತ್ತು ಗೆಸ್ಟಪೋ ಎಂಬ ರಹಸ್ಯ ಪೊಲೀಸ್ ಪಡೆಯನ್ನು ಸ್ಥಾಪಿಸ್ತಾನ. ಪಕ್ಷದ ಪ್ರಚಾರಕ್ಕಾಗಿ ಪೀಪಲ್ಸ್ ಅಬಸ್ಟರ್ ರವರ ಗಾರ್ಡಿಯನ್ ಎಂಬ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾನ. ಈಗ ನಾಜಿ ಸಿದ್ಧಾಂತದ ಬಗ್ಗೆ ನೋಡೋದಾದ್ರೆ, ನಾಜಿ ಸಿದ್ಧಾಂತದ ಸ್ಥಾಪಕ ಅಡಾಲ್ಫ್ ಹಿಟ್ಲರ್ ತನ್ನ ಮೇನ್ ಕ್ಯಾಂಪ್ ಅಥವಾ ನನ್ನ ಹೋರಾಟ ಎಂಬ ಕೃತಿಯಲ್ಲಿ ಹೇಳಿದ ಅಂಶಗಳೇ ಈ ಸಿದ್ಧಾಂತದ ತಳಹದಿಯಾಗಿದೆ. ಹೆಗಲ್, ಮಾರ್ಕ್, ಕೌಂಟ್ ಮುಂತಾದ ಆದರ್ಶವಾದಿಗಳ ತತ್ವಗಳ ಪ್ರಭಾವ ಇದ್ರೊಳಗದ.
ಜನರ ಅವಶ್ಯಕತೆಯನ್ನು ಪೂರೈಸಲು ವಿದೇಶಿ ನೆಲವನ್ನು ಸಂಪಾದಿಸಿಕೊಳ್ಳಬೇಕಾಗುತ್ತದೆ. ನೇಗಿಲು ಆಗ ಕತ್ತಿಯಾಗುತ್ತದೆ. ಯುದ್ಧದ ಕಣ್ಣೀರು ಮುಂದಿನ ತಲೆಮಾರಿಗೆ ದಿನದ ಆಹಾರವನ್ನು ಉತ್ಪತ್ತಿ ಮಾಡಿಕೊಡುತ್ತದೆ ಎಂದು ಹಿಟ್ಲರ್ ತನ್ನ ಮೇನ್ ಕ್ಯಾಂಪ್ ಒಳಗೆ ಹೇಳ್ಕೊಂಡಾನ. ಏಕಪಕ್ಷ ಪದ್ಧತಿ, ಏಕನಾಯಕತ್ವ, ವ್ಯಕ್ತಿ ಪೂಜೆ, ಸರ್ವಸ್ವಾಮ್ಯ ರಾಜ್ಯ ಇವು ಈ ಸಿದ್ಧಾಂತದ ಮೂಲ ಮಂತ್ರಗಳಾಗ್ಯಾವ. ಈಗ ನಾಜಿ ಸಿದ್ಧಾಂತದ ಪ್ರಮುಖ ಲಕ್ಷಣಗಳನ್ನು ನೋಡೋದಾದ್ರ, ಮೊದಲನೇದಾಗಿ ಜರ್ಮನ್ ಜನಾಂಗದ ಶ್ರೇಷ್ಠತೆ. ಹಿಟ್ಲರ್ ತನ್ನ ಕೃತಿಯೊಳಗ ಜರ್ಮನ್ ಜನಾಂಗದ ಶ್ರೇಷ್ಠತೆಯನ್ನು ಎತ್ತಿ ಹಿಡ್ದಾನ. ಇದು ನಾಜಿ ಪಕ್ಷದ ಸಿದ್ಧಾಂತವಾಗಿತ್ತು. ಮಾನವ ಕುಲಗಳಲ್ಲಿ ಶ್ವೇತವರ್ಣ ಕುಲ ಶ್ರೇಷ್ಠವಾದುದು, ಇಡೀ ಯುರೋಪನ್ನು ಆಳಲು ಜರ್ಮನರು ಮಾತ್ರ ಅರ್ಹರು ಅಂತ ಅಭಿಪ್ರಾಯಪಟ್ಟಾನ. ವಿಶ್ವದಲ್ಲಿ ನಾರ್ಡಿಕ್ ಜನಾಂಗವೇ ಶ್ರೇಷ್ಠವಾದುದು. ಜರ್ಮನರು ಶೀಲವಂತರು, ಶ್ರೇಷ್ಠರು, ಪರಿಶುದ್ಧರು ಆಗಿದ್ದು ಅವರು ಆರ್ಯ ಜನಾಂಗಕ್ಕೆ ಸೇರಿದವರು. ಅವರನ್ನು ಸೃಷ್ಟಿಸಿದವರು ದೇವರು. ವಿಶ್ವದ ಎಲ್ಲ ಸಾಧನೆಗಳಿಗೆ ಮೂಲ ಕಾರಣೀಕರ್ತರು ಜರ್ಮನರು. ಅವರು ಸಂಸ್ಕೃತಿ ನಿರ್ಮಾಪಕರು. ಜರ್ಮನಿಯ ಸೋಲಿಗೆ, ಹೀನ ಸ್ಥಿತಿಗೆ ಯಹೂದಿಗಳೇ ಕಾರಣ ಅಂತ ಹೇಳ್ತಾನ. ಯಹೂದಿಗಳಿಗೆ ಚಿತ್ರಹಿಂಸೆ ನೀಡಿ ಲಕ್ಷಾಂತರ ಯಹೂದಿಗಳನ್ನು ದೇಶ ಬಿಟ್ಟು ಓಡಿಸ್ತಾನ. ಜರ್ಮನಿ ಜರ್ಮನರಿಗೆ ಮಾತ್ರ ಅಂತ ಸಾರ್ತಾನ. ಎರಡನೇದಾಗಿ ರಾಜ್ಯಕ್ಕೆ ಪ್ರಾಮುಖ್ಯತೆ. ನಾಜಿವಾದಿಗಳು ರಾಜ್ಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದರು. ನಾಜಿ ಸಿದ್ಧಾಂತವು ಹೇಗಲ್ ಮತ್ತು ಕಾಂಟ್ ಮುಂತಾದ ಆದರ್ಶವಾದಿಗಳ ತತ್ವಗಳಿಂದ ಪ್ರಭಾವಿತವಾಗಿತ್ತು. ಹಿಟ್ಲರ್ನ ಪ್ರಕಾರ ವ್ಯಕ್ತಿ ರಾಜ್ಯಕ್ಕಾಗಿಯೇ ಹೊರತು ರಾಜ್ಯ ವ್ಯಕ್ತಿಗಾಗಿ ಅಲ್ಲ. ವ್ಯಕ್ತಿ ರಾಜ್ಯವನ್ನು ವಿರೋಧಿಸಬಾರದು, ಅದಕ್ಕೆ ಅವಕಾಶವಿಲ್ಲ. ವ್ಯಕ್ತಿ ಸರ್ವಸ್ವವನ್ನು ರಾಜ್ಯದ ಹಿತಕ್ಕಾಗಿ ಮತ್ತು ಅದರ ಪ್ರಗತಿಗಾಗಿ ತ್ಯಾಗ ಮಾಡಬೇಕು. ರಾಜ್ಯದ ಆರ್ಥಿಕ ಶಕ್ತಿಗಾಗಿ ಶ್ರಮಿಸಬೇಕೇ ಹೊರತು ನಿರೀಕ್ಷಿಸಬಾರ್ದು ಅನ್ನೋದು ಹಿಟ್ಲರ್ನ ವಿಚಾರ ಆಗಿತ್ತು. ಮೂರನೇದಾಗಿ ನಿರಂಕುಶ ಪ್ರಭುತ್ವದಲ್ಲಿ ನಂಬಿಕೆ. ಈ ನಾಜಿಗಳು ನಿರಂಕುಶ ಪ್ರಭುತ್ವದೊಳಗ ನಂಬಿಕೆಯನ್ನು ಹೊಂದಿದ್ರು. ಏಕ ವ್ಯಕ್ತಿಯ ಅಥವಾ ಏಕಪಕ್ಷದ ಸರ್ವಾಧಿಕಾರತ್ವಕ್ಕೆ ಅವಕಾಶವನ್ನು ನೀಡಿದ್ರು. ಇಲ್ಲಿ ವಿರೋಧ ಪಕ್ಷಗಳಿಗೆ ಅವಕಾಶ ಇರಲಿಲ್ಲ. ಎಲ್ಲ ವಿರೋಧ ಪಕ್ಷಗಳನ್ನು ಹಿಟ್ಲರ್ ನಾಶಪಡಿಸಿದ. ಎಲ್ಲ ಅಧಿಕಾರಗಳನ್ನು ತನ್ನಲ್ಲಿ ಕೇಂದ್ರೀಕರಿಸಿಕೊಳ್ತಾನ. ಪತ್ರಿಕೆ, ರೇಡಿಯೋ, ಸಿನಿಮಾ, ಸಾಹಿತ್ಯ, ಶಿಕ್ಷಣ ಸಂಸ್ಥೆ ಮುಂತಾದವುಗಳನ್ನು ಸರಕಾರದ ನಿಯಂತ್ರಣಕ್ಕೆ ಒಳಪಡಿಸ್ತಾನ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಾಜಿ ಪಕ್ಷವೇ ರಾಜ್ಯ, ರಾಜ್ಯವೇ ನಾಜಿ ಪಕ್ಷ ಆಗಿತ್ತು. ನಾಲ್ಕನೇದಾಗಿ ಪ್ರಜಾಪ್ರಭುತ್ವಕ್ಕೆ ವಿರೋಧ.
ನಾಜಿಗಳು ನಿರಂಕುಶ ಪ್ರಭುತ್ವದಲ್ಲಿ ನಂಬಿಕೆ ಹೊಂದಿ ಪ್ರಜಾಪ್ರಭುತ್ವವನ್ನು ವಿರೋಧ ಮಾಡಿದರು. ಇಲ್ಲಿ ಪ್ರಜಾಹಿತಕ್ಕಿಂತ ರಾಷ್ಟ್ರದ ಹಿತ ಪ್ರಧಾನವಾಗಿತ್ತು. ನಾಜಿಗಳು ವ್ಯಕ್ತಿವಾದ, ಸಮತಾವಾದ, ಸಮಾಜವಾದ, ಉದಾರವಾದ ಮತ್ತು ಆದರ್ಶ ಸಿದ್ಧಾಂತಗಳನ್ನು ವಿರೋಧ ಮಾಡಿದರು. ನಾಜಿಗಳ ಪ್ರಕಾರ ಪ್ರಜಾಪ್ರಭುತ್ವ ಅಂತಂದ್ರೆ ಕೊಳಕು ನಾರುತ್ತಿರುವ ಶವವಾಗಿತ್ತು. ಐದನೇದಾಗಿ ಧರ್ಮಕ್ಕೆ ವಿರೋಧ. ನಾಜಿಗಳಿಗೆ ಧರ್ಮದಲ್ಲಿ ನಂಬಿಕೆ ಇರಲಿಲ್ಲ. ನಾಜಿ ಸಿದ್ಧಾಂತವು ಧರ್ಮಕ್ಕೆ ವಿರುದ್ಧ ಆಗಿತ್ತು. ಈ ನಾಜಿ ಸಿದ್ಧಾಂತ ವ್ಯಕ್ತಿ ಪೂಜೆಗೆ ಪ್ರಾಧಾನ್ಯತೆಯನ್ನು ನೀಡಿತ್ತು. ಹಿಟ್ಲರ್ನೇ ಅಲ್ಲಿ ಪರಮ ಗುರುವಾಗಿದ್ದು ಕ್ರೈಸ್ತನಿಗಿಂತ ಅವನೇ ಶ್ರೇಷ್ಠ ಆಗಿದ್ದ. ನಾಜಿಗಳು ಕ್ರೈಸ್ತ ಧರ್ಮಕ್ಕೆ ಮನ್ನಣೆಯನ್ನು ಕೊಡಲಿಲ್ಲ. ಧಾರ್ಮಿಕ ವಿಚಾರಗಳು ರಾಜಕೀಯದಲ್ಲಿ ಸೇರ್ಲಿಕ್ಕೆ ಬಿಡಲಿಲ್ಲ. ಹಿಟ್ಲರ್ನ ಪ್ರಕಾರ ಜರ್ಮನಿಯನ್ನು ಬಿಟ್ಟರೆ ಜರ್ಮನರಿಗೆ ಬೇರೆ ಧರ್ಮವಿಲ್ಲ ಅನ್ನೋದಾಗಿತ್ತು. ಆರನೇದಾಗಿ ಮಹಾನ್ ನಾಯಕ. ನಾಜಿವಾದಿಗಳು ಹಿಟ್ಲರ್ನಲ್ಲಿ ಅಪಾರ ನಂಬಿಕೆಯನ್ನು ಇಟ್ಕೊಂಡಿದ್ದು ಅವನನ್ನು ಮಹಾನ್ ನಾಯಕ ಅಥವಾ ಶ್ರೇಷ್ಠ ಪ್ಯೂರರ್ ಅಂತ ಒಪ್ಕೊಂಡಿದ್ರು. ಅವನು ಯಾವತ್ತೂ ತಪ್ಪು ಮಾಡಂಗಿಲ್ಲ, ತಪ್ಪು ತೀರ್ಮಾನವನ್ನು ತೆಗೆದುಕೊಳ್ಳಂಗಿಲ್ಲ, ಅವನೇ ನಮ್ಮೆಲ್ಲರ ರಕ್ಷಕ, ಅವನೇ ನಮ್ಮೆಲ್ಲರ ಆರಾಧ್ಯ ದೈವ ಅಂತ ಅವನನ್ನು ನಂಬ್ತಿದ್ರು. ಏಳನೇದಾಗಿ ಯುದ್ಧಕ್ಕೆ ಬೆಂಬಲ. ಈ ನಾಜಿವಾದಿಗಳು ದೇಶದ ಘನತೆ, ಗೌರವ, ಪ್ರಾಬಲ್ಯಕ್ಕೆ ಮಹತ್ವವನ್ನು ನೀಡಿದರು. ವಿಶ್ವ ಶಾಂತಿಯನ್ನು ವಿರೋಧ ಮಾಡಿದರು. ಬದುಕಲು ಇಚ್ಛಿಸುವವರು ಹೋರಾಡಲು ಸಿದ್ಧರಿರಬೇಕು, ಹೋರಾಡಲು ಸಿದ್ಧರಿರದವರಿಗೆ ಬದುಕುವ ಹಕ್ಕಿಲ್ಲ ಎಂಬ ನೀತಿ ಇವ್ರದ್ದಾಗಿತ್ತು. ಯುದ್ಧ ಜರ್ಮನಿಯ ಪ್ರತಿಷ್ಠೆ, ಕಳೆದು ಹೋದ ಜರ್ಮನರ ಪ್ರತಿಷ್ಠೆಯನ್ನು ಹೆಚ್ಚಿಸಬೇಕಾದ್ರೆ ಅದಕ್ಕೆ ಯುದ್ಧ ಒಂದೇ ಮಾರ್ಗ ಅಂತ ಸಾರ್ತಾನ. ವಿಶಾಲ ಜರ್ಮನ್ ಸಾಮ್ರಾಜ್ಯವನ್ನು ಸ್ಥಾಪಿಸೋದು ಅವನ ಉದ್ದೇಶ ಆಗಿತ್ತು. ಹೀಗೆ ಹಿಟ್ಲರ್ ಉಗ್ರ ರಾಷ್ಟ್ರೀಯತೆಯನ್ನು ಎತ್ತಿ ಹಿಡಿತಾನ. ಸೊ ಇದಿಷ್ಟು ನಾಜಿ ಸಿದ್ಧಾಂತದ ಪ್ರಮುಖ ಲಕ್ಷಣಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.